ಇಲ್ಲಿ ಕೈ ಹಾಕಿದರೆ ಈ ವೈಬ್ರೇಷನ್ ಏನಿದೆಯೋ, ಈ ಟ್ವಿಚಿಂಗ್ ಅಂತಾರೆ, ಇದು ಎಲ್ಲಿ ಮುಟ್ಟಿದ್ರೆ ಅಲ್ಲೇ ಟ್ವಿಚಿಂಗ್ ಮಾಡೋ ಕೆಪಾಸಿಟಿ ಈ ಒಂದು ಪ್ರಾಣಿಗೆ ಮಾತ್ರ ಇರೋದು ಪ್ರಪಂಚದಲ್ಲಿ. ಹಾಲು ಕೊಡ್ತಾ ಇದ್ರಿಂದ ಎರಡೂ ಹಸ ಅನ್ಕೊಂಡ್ರೆ ಹಾಲು ಹಂದಿನೂ ಕೊಡ್ತದೆ. ಏನು ರಿಲಿಜಿಯಸ್ ಆಗಲಿ ಏನೋ ಸೆಂಟಿಮೆಂಟ್ ಇಲ್ಲ, ಇದು ಪ್ರಾಕ್ಟಿಕಲ್ ಸೈಂಟಿಫಿಕ್. ನಾನು ಆ್ಯಸ್ ಎ ಸೈಂಟಿಸ್ಟ್ ನಾನು ಹೇಳ್ತೀನಿ. ಈ ಬಾಸ್ ಇಂಡಿಕಸ್ಗೂ ಬಾಸ್ ಟಾರಸ್ಗೆ ಎಷ್ಟು DNA ವ್ಯತ್ಯಾಸ ಇದೆ ಅಂದರೆ ಮನುಷ್ಯರಿಗೂ ಕೋತಿಗೆ ಅಂತಲೂ ವ್ಯತ್ಯಾಸ ಇದೆ. ಈಗ ಕೋತಿಗಳನ್ನ ನಾವು ಮನುಷ್ಯ ಅಂತ ಅಲ್ವನ, ಸೊ ಎರಡನ್ನೂ ಕೌಸು ಹಸ ಅನ್ನೋದು ತಪ್ಪು. ಇವು ರುಮಿನೆಂಟ್ಸ್ ಆಗಿದ್ರೂ ಇವು ಮೀಥೇನ್ ಎಮಿಟ್ ಮಾಡಲ್ಲ. ಒಂದು ವಾಟ ಕೊಟ್ಟಿದ್ದೀವಿ,
ಹ್ಮ್ ಹ್ಮ್ ಹ್ಮ್
ಸಿಂಪಲ್. ಸೊ ಒಂದು ಹೋಸ್ ಪೈಪಲ್ಲಿ ನಾವು ಯಾವುದು ಗೊಬ್ಬರ ಎತ್ತಲ್ಲ ಕೈಯಲ್ಲಿ. ನೀವು ಎತ್ತೋ ಕಲಸ ಇಟ್ಕೊಂಡ್ರೆ ಮಲ್ಲಿ ಅದಕ್ಕೊಂದು ಆಲ್ಗಲ್ಲು ಇದೆಲ್ಲ ಇರ್ತದೆ. ಸೊ ಒಂದು ಹೋಸ್ ಪೈಪ್ ನಾವು ಕಾರು ವಾಶ್ ಮಾಡ್ತೀವಲ್ಲ, ಅಂಥ ಹೋಸ್ ಪೈಪ್ ಮೋಟ್ರಲ್ಲಿ ಈ ಕೊಟ್ಟಿಗೆ ತೊಲಿತೀವಿ. ಸೊ ಗೊಬ್ಬರ ಸಮೇತ ಗಂಜಲ ಸಮೇತ ಇದು ವಾಶ್ ಆಗಿ ಅಲ್ಲಿ ಕಲೆಕ್ಷನ್ ಟ್ಯಾಂಕಲ್ಲಿ ಹೋಗುತ್ತೆ. ನಿಮಗೆ ಗೊತ್ತಿಲ್ಲದೆ ಮಣ್ಣು ತಂದ್ಬಿಟ್ಟು ನೀವು ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಆ ಬ್ಯಾಕ್ಟೀರಿಯಾಸ್ ಅದು ಕೆಟ್ಟ ಒಂದು 10% ಕೆಟ್ಟದಿದ್ರೂ ನೀವು ಇಲ್ಲಿ ಪ್ರವರ್ಧನೆ ಮಾಡಿ ನೀವು ಇಡೀ ಜಮೀನಿಗೆ ನೀವು ಒಂದು ಒಳ್ಳೆ ಹಸ ಹಾಲು ಕೊಟ್ಟರೆ ಮ್ಯಾಕ್ಸಿಮಮ್ ಅದರಿಂದ ಬರೋ ದುಡ್ಡು ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಬರೋದು ತುಂಬ ಕಷ್ಟ.
ಹಾಕ್ಬೇಕಾಗತ್ತೆ.
ಅದು ನಾಟಿ ಹಸುನಲ್ಲಿ.
ನಾಟಿ ಹಸು ಇದರಿಂದ 4 ಲಕ್ಷ ರೂಪಾಯಿಯಿಂದ 5 ಲಕ್ಷ ರೂಪಾಯಿ ಅದು ಹಾಲು ಕೊಡದೇ ಇರೋ ಹಸ. The right financial model for Indian cows. Milk is the by product which is like fourth or fifth important product. ನೋಡಿ, ಇದು ನಮ್ಮ ಕೊಟ್ಟಿಗೆ, ನಮ್ಮ ಫರ್ಟಿಲೈಸರ್ ಫ್ಯಾಕ್ಟ್ರಿ ಅಂತಲೂ ಹೇಳ್ತೀನಿ.
ಕೊಟ್ಟಿಗೆನ ಫರ್ಟಿಲೈಸರ್ ಫ್ಯಾಕ್ಟ್ರಿ ಅಂತ ಹೇಳಿದ್ದೀರಾ. Very nice sir.
ನಮ್ಮ ದೇಸಿ ಹಸಗಳು ಇದು ಒಂಗೋಲು, ಇದು ಗಿರಿದು, ಅವು ಮಲೆನಾಡು ಗೆಡ್ಡೆ, ಇಂಥವೆಲ್ಲ ನಮ್ಮ ದೇಸಿ ಹಸಗಳೇ.
ಹ್ಮ್ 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 ಹ್ಮ್
ಯಾವುದಾದ್ರೂ ಈ ಮಾಂಸಕ್ಕೆ ಹೋಗೋದು, ರೈತರಿಗೆ ಇದು ಹಾಲು ಕೊಡ್ತಾ ಇಲ್ಲ, ಇನ್ನು ಮರಿ ಆಗ್ತಾ ಇಲ್ಲ ಅಂತ, ಕಾಲು ಮುರಿದೋಯ್ತು, ಮಾಸ್ಟೈಟಿಸ್ ಬಂತು, ಇಂಥ ಹಸ ಯಾವುದಿರುತ್ತೋ ಅಂಥವೇ ಒಂದು 7-8 ಸಾವಿರ ರೂಪಾಯಿ ಅವ್ರು ಏನು ಮಾರಕ್ಕೆ ಹೋಗ್ತಾರೋ ಅಂಥ ದುಡ್ಡು ಇಟ್ಕೊಂಡು ನಾನೇ ತಂದ್ಬಿಡ್ತೀನಿ. ಇವಕ್ಕೆ ಏನಾಗತ್ತೆ ಅಂದರೆ ಫಸ್ಟ್ ಆ್ಯಂಡ್ ಫಸ್ಟ್ ಫೋರ್ಮೋಸ್ಟು ಇವು ಪಕ್ಕಾ ನಾಟಿ ಇಂಡಿಯನ್ ಹಸೆನೇ ಇರಬೇಕು. ಕ್ರಾಸ್ ಬ್ರೆಡ್ಡು ಇರೋಂಗಿಲ್ಲ, ಹಾಲ್ಸ್ಟೀನು, ಜೆರ್ಸಿ, ಎಮ್ಮೆ, ಕುರಿ ಇವು ಯಾವುದೂ ಇರೋಂಗಿಲ್ಲ. ಏನಿಗಂತನೂ ಹೇಳ್ತೀನಿ, ಇದಕ್ಕೂ ಏನು ರಿಲಿಜಿಯಸ್ ಆಗಲಿ ಏನೋ ಸೆಂಟಿಮೆಂಟ್ ಇಲ್ಲ, ಇದು ಪ್ರಾಕ್ಟಿಕಲ್ ಸೈಂಟಿಫಿಕ್. ನಾನು ಆ್ಯಸ್ ಎ ಸೈಂಟಿಸ್ಟ್ ನಾನು ಹೇಳ್ತೀನಿ. ಇವೆಲ್ಲ ನಮ್ಮ ನಾಟಿ ಹಸಗಳನ್ನೇ ಬಾಸ್ ಇಂಡಿಕಸ್ ಅಂತಾರೆ ಸೈಂಟಿಫಿಕ್ ಆಗಿ. ಇವು ಬಾಸ್ ಇಂಡಿಕಸ್. ನೀವು ಹಾಲ್ಸ್ಟೀನು, ಜೆರ್ಸಿ ಇವೆಲ್ಲ ನೋಡ್ತಿರಲ್ಲ, ಅವೆಲ್ಲ ಬಾಸ್ ಟಾರಸ್ ಅಂತಾರೆ.
ಟಾರಸ್.
ಈ ಬಾಸ್ ಇಂಡಿಕಸ್ಗೂ ಬಾಸ್ ಟಾರಸ್ಗೆ ಎಷ್ಟು DNA ವ್ಯತ್ಯಾಸ ಇದೆ ಅಂದರೆ ಮನುಷ್ಯರಿಗೂ ಕೋತಿಗೆ ಅಂತಲೂ ವ್ಯತ್ಯಾಸ ಇದೆ. ಈಗ ಕೋತಿಗಳನ್ನ ನಾವು ಮನುಷ್ಯ ಅಂತ ಅಲ್ವನ, ಸೊ ಎರಡನ್ನೂ ಕೌಸು ಹಸ ಅನ್ನೋದು ತಪ್ಪು. ಸೊ ಇದನ್ನು ಹಸ ಅಂದರೆ ಅದನ್ನು ಬೇರೆ ಪ್ರಾಣಿ, ಇಲ್ಲ ಅದು ಹಸ ಅಂದರೆ ಇದು ಬೇರೆ ಪ್ರಾಣಿ. ಸೊ ಫಸ್ಟು ನಾವು ವಿಷಯ ಏನು ತಿಳ್ಕೊಬೇಕಂದ್ರೆ ಸೈಂಟಿಫಿಕ್ ಆಗಿ ಇವು ಎರಡೂ ಬೇರೆ ಬೇರೆ ಪ್ರಾಣಿಗಳು. ಹಾಲು ಕೊಡ್ತಾ ಇದ್ರಿಂದ ಎರಡೂ ಹಸ ಅಂದ್ಕೊಂಡ್ರೆ ಹಾಲು ಹಂದಿನೂ ಕೊಡ್ತದೆ. ಸೊ ಎಲ್ಲನೂ ನಾವು ಅದನ್ನು ಕೌಸನಲ್ಲ. ಸೊ ಇದಕ್ಕೆ ಏನು ಇಂಪಾರ್ಟೆನ್ಸ್ ಅಂದರೆ 3 identification points for Indian cow. So Indian ಕೌನ ಹೆಂಗೆ ಕಂಡುಹಿಡಿಯೋದು ಸರ್? ಈ ಗೋಪುರ ಅಂತೀವಲ್ಲ, ಇದೊಂದು ಇಂಪಾರ್ಟೆಂಟ್ ಐಡೆಂಟಿಫಿಕೇಷನ್ ಪಾಯಿಂಟ್.
ಹ್ಮ್ ಹ್ಮ್
ಇನ್ನೊಂದು ಈ ಗಂಗಡೋಲು, ಈ ಫ್ಲ್ಯಾಪ್, ಈ ನೆಕ್ ಫ್ಲ್ಯಾಪ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಈ ಎರಡಕ್ಕಿಂತ ಅತಿ ಮುಖ್ಯವಾದ ಯಾವುದು ಮಿಸ್ ಆಗದೆ ಇರೋದು ಏನಂದರೆ, ಈಗ ನೋಡಿ ಇಲ್ಲಿ ಕೈ ಹಾಕಿದರೆ ಈ ವೈಬ್ರೇಷನ್ ಏನಿದೆಯೋ, ಈ ಟ್ವಿಚಿಂಗ್ ಅಂತಾರೆ, ಇದು ಎಲ್ಲಿ ಮುಟ್ಟಿದ್ರೆ ಅಲ್ಲೇ ಟ್ವಿಚಿಂಗ್ ಮಾಡೋ ಕೆಪಾಸಿಟಿ ಈ ಒಂದು ಪ್ರಾಣಿಗೆ ಮಾತ್ರ ಇರೋದು ಪ್ರಪಂಚದಲ್ಲಿ. ಇನ್ನು ಯಾವ ಪ್ರಾಣಿಗೂ ಎಲ್ಲಿ ಮುಟ್ಟಿದ್ರೆ ಅಲ್ಲಿ ಸ್ಕಿನ್ನನ್ನೇ ಅಲ್ಲಾಡಿಸೋ ಕೆಪಾಸಿಟಿ ಯಾವ ಪ್ರಾಣಿಗೂ ಇಲ್ಲ. ಸೊ ಅದು ಓನ್ಲಿ ನಮ್ಮ ನಾಟಿ ಹಸಕ್ಕೆ ಮಾತ್ರ ಇರೋದು. ಸೊ ಅದು ಎಲ್ಲಿ ಮುಟ್ತೀವೋ ಅಲ್ಲಿ ಟ್ವಿಚಿಂಗ್ ಮಾಡೋ ಕೆಪಾಸಿಟಿ ಏನಿದೆಯೋ ಇದು ಒಂದು ಐಡೆಂಟಿಫಿಕೇಷನ್ ಫ್ಯಾಕ್ಟರ್. ಸೊ ಈ ಮೂರು ಇರೋದು ನಮ್ಮ ನಾಟಿ ಹಸ ಅಂತ ಇಂಪಾರ್ಟೆಂಟ್. ಈಗ ನಾಟಿ ಹಸ ಏನು ಸರ್, ಅದರಲ್ಲಿನೂ ಗೊಬ್ಬರ ಬರ್ತದಲ್ಲ, ಇದಕ್ಕೆ ಏನು ಬರಲ್ಲ ಅಂದರೆ, ನೀವು ಇಲ್ಲಿ ನಿಲ್ತಿದ್ರಿ, ಆಲ್ಮೋಸ್ಟ್ ಇಲ್ಲಿ 1 ಲಕ್ಷ ಲೀಟ್ರು ಕೊಲಿತಾ ಇರೋ ಜೀವಾಮೃತ ಇದೆ, ಪ್ಲಸ್ ಕೊಟ್ಟಿಗೆದಲ್ಲಿ ಎಲ್ಲ ಇದಿದೆ, ಆದರೂ ಒಂಚೂರು ದುರ್ವಾಸನೆ ಇಲ್ಲ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ಮಲ್ಗ್ಬೋದು, ಊಟ ಮಾಡ್ಕೊಳ್ಳೋ ಅಷ್ಟೇ. ಏನಾದರೂ ವಾಸನೆ ಕಾಣ್ತಾ ಇದೆ?
ಇಲ್ಲ ಸರ್, ಏನೋ ವಾಸನೆ ಇಲ್ಲ.
ಏನೂ ವಾಸನೆ ಇಲ್ಲ. ಇದು ಒಂದೇ ಒಂದೇ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ. ಇದು they are not methane emitters. ಇವು ರುಮಿನೆಂಟ್ಸ್ ಆಗಿದ್ರೂ ಇವು ಮೀಥೇನ್ ಎಮಿಟ್ ಮಾಡಲ್ಲ. ಇದರಿಂದ ಗೊಬ್ಬರದಿಂದ ದುರ್ವಾಸನೆ ಬರೋದೇ ಇಲ್ಲ. ಸೊ ಈ ಪ್ರಾಮುಖ್ಯತೆ ಪ್ರಪಂಚದಲ್ಲಿ ಯಾವ ಪ್ರಾಣಿಗಿಲ್ಲ. ಪ್ರತಿ ಪ್ರಾಣಿಯ ಅದೇ ಅದು ಹೊರಗಡೆ ಬಂದಿರೋ ಮೆಟೀರಿಯಲ್ಲು ಯಾವ ಪ್ರಾಣಿಗಾದರೂ ವಾಸನೆ ಬರ್ತದೆ.
ಹೌದೌದು.
ಇಂಪಾಸಿಬಲ್. ಈ ಥರ ನಾವು ವಾರಗಟ್ಟಲೆ ನೋಡಿ ಅದು ಕೊಲಿತಾ ಇದ್ರೂ ವಾಸನೆ ಬರ್ದೋರೋದು ಪ್ರಾಣಿ ಪ್ರಪಂಚದಲ್ಲಿನೇ ಇಲ್ಲ. ಸೊ ಅದಕ್ಕೆ ಈ ನಾಟಿ ಹಸಕ್ಕೆ ಪ್ರಾಮುಖ್ಯತೆ. ಸೊ ಇದೇನೋ ಒಂದು ಹಿಂದೂ ಕಲ್ಚರು, ರಿಲಿಜಿಯಸ್ಸು, ಸನಾತನ ಧರ್ಮ ಎಲ್ಲ ಇದ್ರೂ ಅವ್ರಿಗೆಲ್ಲ ಗೊತ್ತಿದ್ರಿಂದ ಆ ಧರ್ಮದಲ್ಲಿ ಮಡಗಿದ್ದಾರೆ. ಬಟ್ ಇದು ಪ್ರಾಕ್ಟಿಕಲ್ ಪಾಯಿಂಟ್ ಏನಂದರೆ ಈ ಗೊಬ್ಬರಕ್ಕಿರೋ ವಿಶಿಷ್ಟತೆ. ಸೊ ಇದು ಫಸ್ಟ್ ಪಾಯಿಂಟ್ ಏನಂದರೆ, ನಾಟಿ ಹಸಗಳಕ್ಕಿರೋ ಒಂದು ಲಕ್ಷಣ ಏನಂದರೆ ಅದರದ್ದು ಗೊಬ್ಬರ ಆಗಲಿ ಗಂಜಲ ಆಗಲಿ ಯಾವ ಕಾರಣಕ್ಕೂ ವಾಸನೆ ಬರೋದಿಲ್ಲ. ಅದು ನೀವು ಕೊಲಿಸಿದ್ರೂ ವಾಸನೆ ಬರಲ್ಲ. ಸೊ ಈಗ ನೀವು ನೋಡಿದ ಮೇಲೆ ಈ ಗೊಬ್ಬರದಿಂದ ಬಂದಿರೋದು ಈ ಥರ ಒಂದು ವಾಟ ಕೊಟ್ಟಿದ್ದೀವಿ,
ಹ್ಞೂ ಹ್ಞೂ ಹ್ಞೂ
ಸಿಂಪಲ್. ಸೊ ಒಂದು ಹೋಸ್ ಪೈಪಲ್ಲಿ ನಾವು ಯಾವುದು ಗೊಬ್ಬರ ಎತ್ತಲ್ಲ ಕೈಯಲ್ಲಿ. ನೀವು ಎತ್ತೋ ಕಲಸ ಇಟ್ಕೊಂಡ್ರೆ ಮೇಲೆ ಅದಕ್ಕೊಂದು ಆಲ್ಗಲ್ಲು ಇದೆಲ್ಲ ಇರ್ತದೆ. ಸೊ ಒಂದು ಹೋಸ್ ಪೈಪ್, ನಾವು ಕಾರು ವಾಶ್ ಮಾಡ್ತೀವಲ್ಲ ಅಂಥ ಹೋಸ್ ಪೈಪ್ ಮೋಟ್ರಲ್ಲಿ ಈ ಕೊಟ್ಟಿಗೆ ತೊಲಿತೀವಿ. ಸೊ ಗೊಬ್ಬರ ಸಮೇತ ಗಂಜಲ ಸಮೇತ ಇದು ವಾಶ್ ಆಗಿ ಅಲ್ಲಿ ಕಲೆಕ್ಷನ್ ಟ್ಯಾಂಕಲ್ಲಿ ಹೋಗತ್ತೆ. ಸೊ ಆ ಕಲೆಕ್ಷನ್ ಟ್ಯಾಂಕ್ರಿಂದ
ಹೋಗೋಣ, ಆಚೆ ಹೋಗೋಣ ಸರ್, ನಿಮಿಷ.
ತಲೆ ನೋಡ್ಕೊಂಡು
ನಿಧಾನ ನಿಧಾನ. ಓಕೆ, ಆ ಥರನೇ ಹೋಗೋಣ.
ಅಲ್ಲಿ ಹಿಂಗೆ ದಾಟಬೇಕು, ಹುಷಾರು.
ಓಕೆ, ನಿಧಾನಮ್ಮ.
ಸೊ ಕೊಟ್ಟಿಗೆರಿಂದ ಇಲ್ಜಾರಲ್ಲಿ ಒಂದು ವಾಶ್ ಮಾಡಿದರೆ, ಒಂದು ಪ್ರೆಷರ್ ಹೋಸ್ ಪೈಪಲ್ಲಿ ವಾಶ್ ಮಾಡಿದರೆ ಇಲ್ಲಿ ಬಂದು ಇದು ಕಲೆಕ್ಷನ್ ಟ್ಯಾಂಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಏನಿರುತ್ತೆ, ಕೊಟ್ಟಿಗೆ ತೊಳೆದ್ರೆ ನೀರು, ಗೊಬ್ಬರ, ಅದೇ ದನ ಗೊಬ್ಬರ ಪ್ಲಸ್ ಗಂಜಲ, ಈ ಮೂರು ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿನೂ ಲೇಬರ್ ಖರ್ಚಿನೆಲ್ಲ ಸುಮ್ಮನೆ ಒಂದು ವಾಶ್ ಮಾಡಿದರೆ ಆಗೋಯ್ತದೆ. ಇಲ್ಲಿನೂ ನಾವು ಸೀವೇಜ್ ಪಂಪ್ ಅಂತ ಮಡಗಿದ್ವಿ.
ಹ್ಞೂ
ಈ ಪಂಪ್ ಮುಖಾಂತರ ಇದಕ್ಕೆ ದೊಡ್ಡ ಟ್ಯಾಂಕ್, ನೀವು ನೋಡ್ತಾ ಇರೋದು 70 ಅಡಿ ಟ್ಯಾಂಕ್ ಏನಿದೆಯೋ ಇದು ಡೈಜೆಸ್ಟರ್ ಅಂತೀವಿ, ಡೈಜೆಸ್ಟರ್.
ಹ್ಞೂ ಹ್ಞೂ ಹ್ಞೂ
ಈ ಡೈಜೆಸ್ಟ್ರಲ್ಲಿ ನಾವು ಈ ಗೊಬ್ಬರ ಶಿಫ್ಟ್ ಮಾಡ್ತೀವಿ.
ಹ್ಞೂ
ಇಲ್ಲಿ ಶಿಫ್ಟ್ ಮಾಡಿ ಇಲ್ಲಿ ಮೂರು ಥರ ಚೇಂಜಸ್ ಮಾಡಿದ್ವಿ. ಹಳೆ ಕಾಲ ಜೀವಾಮೃತ ಸಿಸ್ಟಮಲ್ಲಿ ಏನು ಮಾಡ್ತಾರೆ, ಬೆಲ್ಲ ಹಾಕ್ತಾರೆ, ಕಡಲೆ ಹಿಟ್ಟು ಹಾಕ್ತಾರೆ, ಉಡಿ ಮಣ್ಣು ಹಾಕ್ತಾರೆ.
ಹೌದು, ಬೆಲ್ಲ, ಕಡಲೆ ಹಿಟ್ಟು, ಒಂದು ಇಡೀ ಮಣ್ಣು. ಹ್ಞೂ ಹ್ಞೂ ಹ್ಞೂ
ಇದು ಮೈನ್ ಪಾಯಿಂಟ್. ಉಡಿ ಮಣ್ಣು ಯಾತಕ್ಕೆ ಹಾಕ್ತಾರೆ ಅಂದರೆ, ಉಡಿ ಮಣ್ಣಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಸ್ ಇರುತ್ತೆ ಅನ್ನೋದು ಒಂದು ಇದು ಬಿಲೀಫು.
ಹೌದು, ಬಿಲೀಫ್
ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇತ್ತೀಚಿನ ಕಾಲದಲ್ಲಿ ಯಾವ ಮಣ್ಣಲ್ಲಿನೂ ಒಳ್ಳೆ ಬ್ಯಾಕ್ಟೀರಿಯಾಗಳಿಲ್ಲ.
ಇಲ್ಲ.
ಪ್ಲಸ್ ವ್ಯವಸಾಯಕ್ಕೆ ಸಂಬಂಧಪಟ್ಟರೆ ಇವಾಗ ಅಲ್ಲಿ 10 ಕೋಟಿ ಬ್ಯಾಕ್ಟೀರಿಯಾ ಇದ್ದರೆ ನಮಗೆ ಬೇಕಾಗಿರೋದು 100-150 ಬ್ಯಾಕ್ಟೀರಿಯಾಸ್ ನಮ್ಮ ವ್ಯವಸಾಯಕ್ಕೆ ಬೇಕಾಗಿರೋದು.
ಹೌದು,
ಬಾಕಿದೆಲ್ಲ ವ್ಯವಸಾಯಕ್ಕೆ ಸಂಬಂಧ ಇಲ್ಲದೆ ಇರೋ ಬ್ಯಾಕ್ಟೀರಿಯಾಗಳು, ಅದು ಒಳ್ಳೇದಿರ್ಬೋದು, ಕೆಟ್ಟ ಬ್ಯಾಕ್ಟೀರಿಯಾ ಇರ್ಬೋದು. ಸೊ ನೀವು ಇಂಥ ಗೊತ್ತಿಲ್ಲದೆ ಮಣ್ಣು ತಂದ್ಬಿಟ್ಟು ನೀವು ಇದು ಇನಾಕ್ಯುಲೇಟ್ ಮಾಡಿದರೆ ಏನಾಗುತ್ತೆ, ಅಂಥ ಬ್ಯಾಕ್ಟೀರಿಯಾ ಎಲ್ಲ ಬ್ಯಾಕ್ಟೀರಿಯಾಲು ಪ್ರಾಪಗೇಟ್ ಆಗುತ್ತೆ.
Correct correct correct.
so ನೀವು ಮಾಡ್ತಾರೋ ಶ್ರಮೆ ಎಲ್ಲರೂ ಹಂಚ್ಕೊಬಿಡ್ತವೆ, ಅದು ವ್ಯವಸಾಯಕ್ಕೆ ಲಾಭ ಏನಿಲ್ಲ. 99.99% ಬ್ಯಾಕ್ಟೀರಿಯಾಸ್ ಅದು ವ್ಯವಸಾಯಕ್ಕೆ ಉಪಯೋಗನೇ ಇಲ್ಲ. ಅದರಲ್ಲಿ 10-20% ಕೆಟ್ಟ ಬ್ಯಾಕ್ಟೀರಿಯಾಗಳು ಇರ್ಬೋದು. ಸೊ ಈ ಥರ ನಿಮಗೆ ಗೊತ್ತಿಲ್ಲದೆ ಮಣ್ಣು ತಂದ್ಬಿಟ್ಟು ನೀವು ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಆ ಬ್ಯಾಕ್ಟೀರಿಯಾಸ್ ಅದು ಕೆಟ್ಟ ಒಂದು 10% ಕೆಟ್ಟದಿದ್ರೂ ನೀವು ಇಲ್ಲಿ ಪ್ರವರ್ಧನೆ ಮಾಡಿ ನೀವು ಇಡೀ ಜಮೀನಿಗೆ ನೀವು ಹಾಕ್ತಾಯಿದ್ರಿ.
ಹಾಕ್ಬೇಕಾಗತ್ತೆ, ಹಾಕ್ತಿದ್ವಿ,
ಸೊ ಆ ರಿಸ್ಕ್ ಫ್ಯಾಕ್ಟ್ರು ತುಂಬ ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ
ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಆ ಬ್ಯಾಕ್ಟೀರಿಯಾಸ್ ಬದಲು ಇತ್ತೀಚೆಗೆ ಖಾಸಗಿ ಕಂಪ್ನೀಸಲ್ಲಿ ಆಗಲಿ ಯೂನಿವರ್ಸಿಟೀಸಲ್ಲಿ ಆಗಲಿ ಎಲ್ಲ ಥರ ಬ್ಯಾಕ್ಟೀರಿಯಾಸು ರೆಡಿಮೇಡು ಒರಿಜಿನಲ್ ಫಾರ್ಮ್ ಸಿಗ್ತಾಯಿದೆ.
ಸಿಗುತ್ತೆ.
ಮೊದಲು ಇರಲಿಲ್ಲ, ಪಾಪ ಪೂರ್ವಿಕರು ಅಲ್ಲಿ ಮಾಡಿದರು, ಅದು ಓಕೆ. ಇವತ್ತು ನಮಗೆ ಈ ತಂತ್ರಜ್ಞಾನ ಇರೋದ್ರಿಂದ 3 ಚೇಂಜಸ್ ಮಾಡಿದ್ದೀನಿ. ಒಂದು, ಫಿಸಿಕಲ್ ಆಗಿ ಈಗ ಸುಭಾಷ್ ಪಾಲೇಕರ್ ಹೇಳ್ದಂಗೆ ಒಂದೊಂದು ಡ್ರಮ್ಮು 200 ಲೀಟ್ರ್ ಮಾಡಿಸ್ತಾ ತಿರ್ಗಿಸ್ತಾ ಕೂರೋದು ಅನ್ನೋದು ಇವತ್ತು ಪ್ರಾಕ್ಟಿಕಲ್ ಆಗಿ. ನನಗೆ 40 ಎಕರೆ ಇದೆ, 40 ಎಕರೆಗೆ ಬೇಕಂದರೆ 250 ಡ್ರಮ್ ಮಾಡಿಸ್ಬೇಕು ನಾನು. ಆ 250 ಡ್ರಮ್ಗೆ ಒಂದು 100 ಜನ ಬೇಕು, ಅದೆಲ್ಲ ಪ್ರಾಕ್ಟಿಕಲ್ ಇಲ್ಲ.
ಇಂಪಾಸಿಬಲ್, ಪ್ರಾಕ್ಟಿಕಲ್ ಇಂಪಾಸಿಬಲ್.
ಮಾಡಿದ್ದೀನಿ ಆ ಥರ ಮಾಡಿ ಎಲ್ಲ ಇದೆಲ್ಲ ಮಾಡಿದ ಮೇಲೆ ಪ್ರಾಕ್ಟಿಕಲ್ ಆಗಲ್ಲ. ಪ್ಲಸ್ ನನಗೆ ವಾಲ್ಯೂಮ್ ಬೇಕು, ಲ್ಯಾಬರ್ ಇರಬಾರ್ದು, ಕನ್ಸಿಸ್ಟೆನ್ಸಿ ಬೇಕು. ಈಗ ಮಣ್ಣಲ್ಲಿ ಮಾಡಿದರೆ ಒಂದು ಸಾರಿ ಒಳ್ಳೆ ಜೀವಾಮೃತ ಬರ್ತದೆ, ಒಂದೊಂದು ಸಾರಿ ವಾಸನೆ ಜೀವಾಮೃತ ಬರ್ತದೆ, ಯಾಕಂದರೆ ಬ್ಯಾಕ್ಟೀರಿಯಾ ಕೆಟ್ಟದಿತ್ತು. ಸೊ ಇವೆಲ್ಲ ತಪ್ಪಿಸ್ಬೇಕನ್ಬಿಟ್ಟು ಈಗ ನೀವು ನೋಡ್ತಾ ಇರೋದು 40,000 ಲೀಟ್ರು.
ಅಬ್ಬಾ. ಹ್ಞೂ
ಸೊ 40,000 ಲೀಟ್ರು 10 ದಿನದಲ್ಲಿ 7 ಡೇಸ್ ಅಲ್ಲಿ ಕೊಲಿತದೆ, 3 ಡೇಸ್ ಅಪ್ಲಿಕೇಶನ್ಗೆ ಬೇಕು. ಸೊ 10 ಡೇಸಲ್ಲಿ 40,000 ಒಂದು ಸೈಕಲು, ಇನ್ನೊಂದು ಟ್ಯಾಂಕ್ 40,000.
ಒಂದು ಸೈಕಲ್ ಮುಗಿದ್ಬಿಡುತ್ತೆ. ಹ್ಞೂ
ಸೊ 80,000 ಲೀಟ್ರು 10 ದಿನ ಅಂದರೆ ಡೈಲಿ 8,000 ಲೀಟ್ರ್ ಆ್ಯಾವ್ರೇಜ್ ಆಗಿ ನಾನು ಪ್ರೊಡಕ್ಷನ್ ಮಾಡ್ತೀನಿ.
ಹ್ಞೂ ಹ್ಞೂ
8,000 ಲೀಟ್ರಿಗೆ ಎಷ್ಟು ಜನ ಬೇಕು ಅಂದ್ಬಿಟ್ರೆ ಒಬ್ಬನು ಬೆಳಗ್ಗೆ ಒಂದು ಕಾಲು ಗಂಟೆ ಕೆಲಸ ಮಾಡ್ತಾನೆ, ಕೊಟ್ಟಿಗೆ ತೊಲಿತಾನೆ ಅಷ್ಟೇ.
ಡೈಲಿ 8,000 ಲೀಟ್ರು.
ಇದರಲ್ಲಿ ಯಾವ ಲ್ಯಾಬರ್ ಇನ್ವಾಲ್ವ್ಮೆಂಟು ಯಾರ್ದು ಏನಿಲ್ಲ.
ಹಸಗಳು ಎಂಥ ಕಾಸ್ಟ್ಲಿದು ಬೇಕಂದರೆ ಎಲ್ಲ 7-8 ಸಾವಿರ ರೂಪಾಯಿ ಹಸಗಳು ಯಾವುದು ಇದರಲ್ಲಿ ಒಂದೂ ಅರ್ಧ ಲೀಟ್ರ್ ನೀವು ಹಾಲು ಕೊಡೋದಿಲ್ಲ. ನನಗೆ ಹಾಲು ಬೇಕಾಗಿಲ್ಲ, ನನಗೆ ಬೇಕಾಗಿರೋ ಗೊಬ್ಬರ, ದನ ಗೊಬ್ಬರ, ಗಂಜಲ ಬೇಕಾದಷ್ಟು ಕೊಡ್ತವೆ. ಬರೀ 7-8 ಹಸರಿಂದ 40 ಎಕರೆನೂ ಮೇಂಟೈನ್ ಮಾಡ್ತಾ ಇರೋದು ಈ ಜೀವಾಮೃತ ಸಿಸ್ಟಮಲ್ಲಿ.
ಮೇಂಟೈನ್ ಮಾಡ್ತಾ ಇದ್ದೀರಾ.
ಈ 40,000 ಲೀಟ್ರಲ್ಲಿ 3 ಬಂದಿದೆ. ಒಂದು ವಾಲ್ಯೂಮ್, ನಾನು ಅಂದ್ಕೊಂಡ್ರೆ ನಮ್ಮ ಜಮೀನಿಗೆ ಬೇಕಾಗಿರೋಷ್ಟು ವಾಲ್ಯೂಮ್, ಅದಕ್ಕಿಂತ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಅದು ಆಗ್ತಾಯಿದೆ. ಈ ಮೋಟ್ರರ್ಸ್ ಮಡಗೋದ್ರಿಂದ ಈ ಆಲ್ಗಲ್ ಕೂರಿಸಿ ತಿರುಗಿಸೋ ಸಿಸ್ಟಮನ್ನು ತಪ್ಪಿಸಿದ್ದೀನಿ. ಸೊ ಇಲ್ಲೇ ಏರೇಷನ್ ಆಗ್ತದೆ. ಸೊ ಇಲ್ಲಿ ಒಂದು ಫಿಲ್ಟ್ರೇಷನ್ ಸಿಸ್ಟಮ್, ಈ ಅಡಿದಲ್ಲಿ 3 ಪೈಪ್ ಇದೆ. ಸೊ ಈ ಫಿಲ್ಟ್ರೇಷನ್ ಸಿಸ್ಟಮ್ ಮಾಡೋದ್ರಿಂದ ಇಲ್ಲೊಂದು ಫಿಲ್ಟ್ರು, ಅಲ್ಲೊಂದು ಫಿಲ್ಟ್ರು, 3 ಫಿಲ್ಟ್ರ್ ಮಡಗಿದ್ರಿಂದ ಇಲ್ಲೇ ಆಟೋಮೆಟಿಕ್ಕಾಗಿ ಫಿಲ್ಟ್ರೇಷನ್ ಮಾಡಿ ಇನ್ನೊಂದು ಮೋಟ್ರ್ ಮಾಡಿಬಿಟ್ಟು ಇಲ್ಲಿಂದ ನಮ್ಮ ಮೇಯ್ನ್ ವಾಟರ್ ಟ್ಯಾಂಕ್ಗೆ ತಲುಪಿಸ್ಬಿಡ್ತೀನಿ ಜೀವಾಮೃತ. ಸೊ ನೀರು ಮುಖಾಂತರ ಮಲ್ಲಿ ನಿಮ್ಗೆ ತೋರಿಸಿದಂಗೆ ನೀರು ಮುಖಾಂತರ ಗಿಡಗಳಿಗೆ ಜೀವಾಮೃತ ಹೊಟ್ಟೈತೆ. ಸೊ ಈ ಸಿಸ್ಟಮ್ ನೀವು ನೋಡ್ದಂಗೆ ಓಪನ್ ಅಟ್ಮಾಸ್ಫಿಯರಲ್ಲಿ ಮಡಗಿದ್ದೀನಿ ನಾನು, ಇದಕ್ಕೆ ಯಾವುದು ಹೈ ಎಂಡ್ ಸೆಟಪ್ಗಳು ಮಾಡೋದಿಲ್ಲ. ಸೊ ಇಲ್ಲಿ ಏನು ಹೇಳ್ಕೊಳ್ತಾ ಟೆಕ್ನಾಲಜಿ ಮಾಡೋದು ದೊಡ್ಡ ವಿಷಯ ಅಲ್ಲ, ಟೆಕ್ನಾಲಜಿ ರೈತರ ಲೆವೆಲಲ್ಲಿ ಇರಬೇಕು.
ಕರೆಕ್ಟ್, ಹೌದು.
ಒಂದು ಗ್ರಾಮದಲ್ಲಿ ಒಂದು ಅವಂತವಿರೋ ಸ್ವಲ್ಪ ಸ್ವಲ್ಪ ಕೆಪಾಸಿಟಿದಲ್ಲಿ ಮಾಡೋದೇ ಟೆಕ್ನಾಲಜಿ.
ಕೆಪಾಸಿಟಿ ನಾವು ಇನ್ವೆಸ್ಟ್ಮೆಂಟಲ್ಲಿ ಮಾಡಬೇಕು.
ದೊಡ್ಡ ದೊಡ್ಡ ಲ್ಯಾಬ್ಗಳು ಕಟ್ಬಿಟ್ಟು ಹ್ಯಾಸ್ಮ್ಯಾಟ್ ಸೂಟ್ಗಳು ಹಾಕ್ಕೊಂಡು ಗಾಗಲ್ಸ್ ಹಾಕ್ಕೊಂಡು ಈ ಥರ ಲೆವೆಲ್ ರೈತರು ಮಾಡಿ ಅಂದರೆ ಅವ್ರು ಮಾಡೋಕ್ಕಾಗೋದಿಲ್ಲ. ಸೊ ಯಾವ ತಂತ್ರಜ್ಞಾನ ಡೆವಲಪ್ ಮಾಡಿದ್ರು ನಮ್ಮ ರೈತರನ್ನೇ ನಮ್ಮ ರಿಪೇರಿ ಇದರಲ್ಲಿ ಏನು ಇರೋದೇ ಇಲ್ಲ, ಮೇಂಟೆನೆನ್ಸ್ ಪ್ಲಸ್ ಲ್ಯಾಬರ್ನೂ ತಪ್ಪಿಸಿದ್ದೀನಿ ನಾನು.
ಅವರೇ ರಿಪೇರಿ ಮಾಡ್ಕೊಳಂಗಿರ್ಬೇಕು.
ಸೊ ಇದು ಟ್ಯಾಂಕ್ ಕಟ್ಟೋದು ಎಷ್ಟು ದೊಡ್ಡ ವಿಷಯ. ಇದೆಲ್ಲ ಸಿಮೆಂಟ್ ಟ್ಯಾಂಕ್, ಇದರಲ್ಲಿ ಒಂದು ಮೋಟ್ರ್ ಬಿಟ್ಬಿಟ್ರೆ ಬಾಕಿದು ಯಾವುದು 1.5 HP motor. So ಅದು ರೈತರಿಗೆ ಅಭ್ಯಾಸ ಇದೆ ಮೋಟ್ರ್ಗಳು ಮ್ಯಾನೇಜ್ ಮಾಡೋದೆಲ್ಲ. ಸೊ ಇದರಲ್ಲಿ ಯಾವುದು ಟೆಕ್ನಿಕಲ್ಲು ಆಗಲಿ ಅಬ್ಬೋ ಇದು ಇವರೇ ಮಾಡೋಕ್ಕಾಗತ್ತಾ ಅನ್ನೋ ಒಂದು ಸೆಟಪ್ಪು ಇಲ್ಲ. ಇದಕ್ಕೊಂದು ದೊಡ್ಡ ಶೆಡ್ ಕಟ್ಟಬೇಕಾ, ಇದಕ್ಕೊಂದು ಇದೆಲ್ಲ ಸೆಟಪ್ ಇರಬೇಕಂದ್ರೆ ನಾನು ಹೆಚ್ಚು ಕಡಿಮೆ 10-12 ವರ್ಷದಿಂದ ಇದೇ ಥರ ಬಿಸಿಲಲ್ಲಿ ಓಪನಲ್ಲಿ ಇಟ್ಟಿದ್ದೀನಿ. ಈಗ ನೀವು ನೋಡ್ತಾ ಇರೋದು 40,000 ಲೀಟ್ರ್ ಪಕ್ಕದಲ್ಲಿ ನಿಂತಿದ್ದೀನಿ, ಕುಲಿತಾ ಇದೆ, ಏನಾದರೂ ಚೂರು ವಾಸನೆ ಬರ್ತಾ ಇದೆ, ಏನಿಗೆ ಬರ್ತಾ ಇಲ್ಲ ಅನ್ನೋದು
ಏನು ಬರ್ತಾ ಇಲ್ಲ ಸರ್, ಏನೋ ಮೇಲ್ಗಡೆ ಬರ್ತಾ ಇದೆ, ಏನದು?
ಅದೇನದು?
ಅದೆಲ್ಲ ಬ್ಯಾಕ್ಟೀರಿಯಲ್ ಡಿಕಂಪೋಸಿಷನ್.
ಓಕೆ.
ಅದ್ರ ಪಾಟಿಗೆ ಅದೇ. ಇನ್ನೂ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಆಗಿದ್ದರೆ ಒಂಥರ ನೊರೆ ಫುಲ್ ಬಂದ್ಬಿಟ್ಟು ಇದು ಆಚೆಗೆ ಬಂದ್ಬಿಡ್ತದೆ.
ಎಷ್ಟು ದಿನದಿದು?
ಹ್ಞೂ ಹ್ಞೂ
ಇದು 4 days 2 days ಆಗಿರಬೇಕು, ಇನ್ನೂ ಗೊಬ್ಬರ ಕರಗಿಲ್ಲ. ಸೊ ಇದಕ್ಕೆ 3 ಸ್ಟೇಜಸ್ ಆಫ್ ಬ್ಯಾಕ್ಟೀರಿಯಾಸ್ ಹಾಕ್ತೀವಿ.
ಹ್ಞೂ ಹ್ಞೂ
ಒಂದು ಗೊಬ್ಬರನೇ, ದನ ಗೊಬ್ಬರನೇ ಕನ್ವರ್ಟ್ ಮಾಡೋದು ಹ್ಯೂಮಸ್ ಥರ. ಹ್ಯೂಮಸ್ ಆದಮೇಲೆ NPK bacterias, ಆದಮೇಲೆ ನೀವು ವ್ಯಾಲ್ಯೂ ಎಡಿಷನ್ ಮಾಡ್ಬೋದು. ಅಂದರೆ ನಿಮ್ಗೆ ಏನಾದರೂ ಕೊಲೆ ರೋಗ ಇದೆ ನಿಮ್ಮ ಜಮೀನಲ್ಲಿ, ಇಲ್ಲ ನೆಮಟೋಡ್ ಪ್ರಾಬ್ಲಮ್ ಇದೆ, ಅಂಥ ಬ್ಯಾಕ್ಟೀರಿಯಾಸ್ ನೀವು ಖಾಸಗಿ ಕಂಪ್ನೀಸಲ್ಲಿ ಸಾವಿರಾರು ಲೀಟ್ರ್ ತೊಗೊಂಬರ್ಬೇಡ, 1-2 ಲೀಟ್ರ್ ಎತ್ಕೊಂಬನ್ನಿ.
ಹ್ಞೂ ಹ್ಞೂ
ಈಗ ನನ್ನ 40 ಎಕರೆ ಕೊಲೆ ರೋಗ ಬಂದಿದೆ ಅಂದರೆ ಹೆಚ್ಚು ಕಡಿಮೆ ಒಂದು 100 ಲೀಟ್ರು 200 ಲೀಟ್ರು ಟ್ರೈಕೋಡರ್ಮ ತೊಗೊಂಬನ್ನಿ ಅಂತಾರೆ. ನಾನು 1 ಲೀಟ್ರ್ ತರ್ತೀನಿ.
ಇಲ್ಲಿ ಡೆವಲಪ್ ಮಾಡ್ಕೋತೀನಿ. ಸೊ ಇದು ನಿಮ್ಮ ಸ್ವಂತ ಬಯೋಟೆಕ್ನಾಲಜಿಕಲ್ ಲ್ಯಾಬು. ಅದು ಫರ್ಟಿಲೈಸರ್ ಫ್ಯಾಕ್ಟ್ರಿ, ನಿಮ್ಮ ಬಯೋಟೆಕ್ನಾಲಜಿ ಲ್ಯಾಬು, ನಿಮ್ಮ ಮೈಕ್ರೋಬಯಾಲಜಿ ಲ್ಯಾಬ್ ಅಂದ್ಕೊಳ್ಳಿ, ಬಯೋಟೆಕ್ನಾಲಜಿ ಲ್ಯಾಬ್ ಅಂದ್ಕೊಳ್ಳಿ.
ಬಯೋಟೆಕ್ನಾಲಜಿ ಲ್ಯಾಬ್ರೇಟರಿ.
ಒಬ್ಬ ರೈತರ ಲೆವೆಲಲ್ಲಿ ಸ್ವಂತವಾಗಿ ಖುದ್ದವಾಗಿ ರೋಗಗಳಿಗೂ ಗೊಬ್ಬರಗಳಿಗೂ ಸಿಂಪಲ್ ಸೆಟಪ್. ಇದರಲ್ಲಿ ಯಾವುದೂ ಮಚ್ಚುಮರಿ ಇಲ್ಲ, ಓಪನ್ ಆಗಿ ಮಾಡ್ತಾರೋ ಸಿಸ್ಟಮ್ ಇದು. ಇದು 12 ಇಯರ್ಸ್ರಿಂದ ಮಾಡ್ತಾರೋದ್ರಿಂದ ನನ್ನ ಇಡೀ 40 ಎಕರೆ ಮೇಂಟೈನ್ ಆಗ್ತಾರೋದೇ ಇದ್ರ ಮೇಲೆ. ಓಪನ್ ಮಾಡಿದರೆ ಸ್ಲಜ್ಜಲ್ಲಿ ಉಳ್ಕೋತದೆ, ರಸ ಈ ಕಡೆ ಬರ್ತದೆ. So first stage of filtration, ಇದು ಸೆಕೆಂಡ್ ಸ್ಟೇಜು, ಥರ್ಡ್ ಸ್ಟೇಜು, ಅಲ್ಲಿ ಮಲ್ಲಿ 4 ಸ್ಟೇಜಸ್. ಈ ಸಿಸ್ಟಮ್ನೇ ದೊಡ್ಡ ರೈತರು ಮಾಡ್ಬೋದು, ಸಣ್ಣ ರೈತರು ಮಾಡ್ಬೋದು, ಇಲ್ಲ ಸಂಘಟಿತ ಕೋಆಪರೇಟಿವ್ ಸಿಸ್ಟಮಲ್ಲಿ ಗೋಶಾಲದಲ್ಲಿ ಮಾಡಿ ಅದನ್ನು ಟ್ರ್ಯಾಕ್ಟರ್ ಮುಖಾಂತರ ಜೀವಾಮೃತ ರೈತರಿಗೆ ಮಾರಕ್ಕೆ ಅನುಕೂಲ ಮಾಡ್ಬೋದು.
ಮಾಡ್ಬೋದು.
ಯಾಕಂದರೆ ಏನಿಗೆ ಜೀವಾಮೃತ ಮಾಡಬೇಕು, ಗೊಬ್ಬರನೇ ಮಾರ್ಬೋದಿಲ್ಲ ಅಂದರೆ, ಗೊಬ್ಬರದಲ್ಲಿ ಸಿಂಪಲ್ ಎಕನಾಮಿಕ್ಸ್ ಹೇಳ್ತೀನಿ. ಗೊಬ್ಬರ 1 ರೂಪಾಯಿ ಇದ್ದರೆ ಅದನ್ನು ಟ್ರ್ಯಾಕ್ಟರ್ಗೆ ತುಂಬಕ್ಕೆ, ಆ ಟ್ರ್ಯಾಕ್ಟರ್ ಟ್ರಾನ್ಸ್ಪೋರ್ಟು, ಅಲ್ಲಿ ತೋಟಕ್ಕೆ ಹೋದ್ಮೇಲೆ ಪಾತಿ ಮಾಡಿ ಆ ಗಿಡಗಳಿಗೆಲ್ಲ ಹಾಕೋದು 7-8 ರೂಪಾಯಿ ಖರ್ಚಾಗುತ್ತೆ. 1 ರೂಪಾಯಿ ಪದಾರ್ಥ ಮೇಲೆ 7-8 ರೂಪಾಯಿ ಬೀಳ್ತದೆ. ಅದೇ ಲಿಕ್ವಿಡ್ ರೂಪದಲ್ಲಿ ಇದ್ದರೆ ಟ್ರ್ಯಾಕ್ಟರ್ ಖರ್ಚಿದ್ರು ಮೋಟ್ರ್ ಪಂಪದ್ರಿಂದ ಹಾಕೋದ್ರಿಂದ ಈ ಯಾವ ಸ್ಪ್ರಿಂಕ್ಲರ್ ಸಿಸ್ಟಮಲ್ಲೂ ಯಾವ ಇರಿಗೇಷನ್ ಸಿಸ್ಟಮಲ್ಲೂ ಹಾಕ್ಬಿಟ್ರೆ ನಿಮ್ಗೆ ಅಟ್ಲೀಸ್ಟ್ 6 ರೂಪಾಯಿ ಮೇಲೆ ಖರ್ಚು ಕಮ್ಮಿ ಆಗುತ್ತೆ. ಪ್ಲಸ್ ಇದು ಡೈಜೆಸ್ಟೆಡ್ ರೂಪದಲ್ಲಿ, ವ್ಯಾಲ್ಯೂ ಆ್ಯಡೆಡ್ ರೂಪದಲ್ಲಿ ಸಿಗುತ್ತೆ. ಸೊ ನೀವು ಒಂದು ಟ್ರ್ಯಾಕ್ಟರ್ ದನ ಗೊಬ್ಬರ ಕಲಿಸೋದಕ್ಕೆ ಈ ಬದಲು ಇದು 10 ಲೀಟ್ರು 15 ಲೀಟ್ರು ಜೀವಾಮೃತ ಕಲಿಸೋದಕ್ಕೂ ಈಕ್ವಲ್ ಆಗುತ್ತೆ. ಯಾಕಂದ್ರೆ ಒಂದು ಟ್ರ್ಯಾಕ್ಟರ್ದಲ್ಲಿ ಎಲ್ರಿಗೂ ಗೊತ್ತು 0.5 0.3 ಗೊಬ್ಬರಾಂಶಕ್ಕೋಸ್ಕರ ನೀವು ರಫೇಜಸ್ ಅಂತೀವಿ, ಅಂದರೆ ಸುಮ್ಮನೆ ಪದಾರ್ಥವನ್ನು ಎತ್ಕೊಂಡು ಹೋಯ್ತಾ ಇದೀವಿ ಅಷ್ಟೇ. ಅದೆಲ್ಲ ಎತ್ಕೊಂಡು ಹೋಗಿದ್ರೆ ಆ ಕಾಸ್ಟು, ಆ ಲಾಜಿಸ್ಟಿಕ್ಸ್ ಕಾಸ್ಟು ರೈತರು ಬೇರ್ ಮಾಡೋಕ್ಕಾಯ್ತಾ ಇಲ್ಲ. ಇವತ್ತು ದನ ಗೊಬ್ಬರ ಕೊಟ್ಟರು 1 ರೂಪಾಯಿ ದನ ಗೊಬ್ಬರಕ್ಕೆ 5 ರೂಪಾಯಿ 6 ರೂಪಾಯಿ ಮೇಲೆ ಖರ್ಚಾಗ್ತಾಯಿದೆ. ಇದು ತಪ್ಪಿಸ್ಕೊಳ್ಳೋಕ್ಕೆ ಪ್ಲಸ್ ಗೋಶಾಲೆಗಳಿಗೆ ಒಂದು ಫೈನಾನ್ಷಿಯಲ್ ಮಾಡಲ್ಕ್ಕೆ 100% ಯೂಸ್ ಆಗುತ್ತೆ. ಯಾಕಂದರೆ ನನ್ನ ಪ್ರಾಕ್ಟಿಕಲ್ ಆಗಿ ಒಂದು ಒಳ್ಳೆ ಹಸ ಹಾಲು ಕೊಟ್ಟರೆ ಮ್ಯಾಕ್ಸಿಮಮ್ ಅದರಿಂದ ಬರೋ ದುಡ್ಡು ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಬರೋದು ತುಂಬ ಕಷ್ಟ.
ಅದು ನಾಟಿ ಹಸುನೇ.
ನಾಟಿ ಹಸು ಇದರಿಂದ 4 ಲಕ್ಷ ರೂಪಾಯಿಯಿಂದ 5 ಲಕ್ಷ ರೂಪಾಯಿ ಅದು ಹಾಲು ಕೊಡದೇ ಇರೋ ಹಸ ಸಾಯಿವರೆಗೂ ನಿಮಗೆ ಇದು ಗೊಬ್ಬರನೂ ಗಂಜಲ ಕೊಡ್ತದೆ. ಸೊ ಅದು ಮರೀರಿಂದ ಹಿಡಿದು ಅದು ಪ್ರೆಗ್ನೆಂಟ್ ಆಗಲಿ ನಾನ್ ಪ್ರೆಗ್ನೆಂಟ್ ಆಗಲಿ ಏನಾದರೂ ಆಗಲಿ ನಿಮ್ಗೆ ಗೊಬ್ಬರ ಗಂಜಲ ಕೊಡ್ತಾರುವಾಗ ಪ್ರತಿ ವರ್ಷ 4ರಿಂದ 5 ಲಕ್ಷ ರೂಪಾಯಿ ಗೊಬ್ಬರ ಮುಖಾಂತರ, ಅಂದರೆ ಫಿಫ್ತ್ ಇಂಪಾರ್ಟೆಂಟ್ ಪ್ರಾಡಕ್ಟ್. ಕುಡಿಯೋದು ಬೇಡ, ಅದು ಕೆಟ್ಟದಂತ ಇಲ್ಲ, ಅದು ತುಂಬ ಒಳ್ಳೆ ಪ್ರಾಡಕ್ಟ್. ಬಟ್ ವ್ಯವಸಾಯ ಮಾಡೋದು ಮಿಲ್ಕ್ಕೋಸ್ಕರ ಅಂತ ಮಾಡ್ತಾ ಇರೋದೇ ಕಾನ್ಸೆಪ್ಟೇ ತಪ್ಪು. ನಮ್ಮ ವ್ಯವಸಾಯ ನಾವು ದನ ಗೊಬ್ಬರ ಗಂಜಲಕ್ಕೋಸ್ಕರ ಮಾಡಬೇಕು, ಅದರಿಂದ ನಮಗೆ ಸ್ವಲ್ಪ ಮಿಲ್ಕ್ ಬರ್ತಾ ಇದೆ, that is secondary product. ಗೋರಕ್ಷಣಾ ಅನ್ನೋ ಕಾನ್ಸೆಪ್ಟೇ ತಪ್ಪು. ಏನಕ್ಕೆ ಅಂದರೆ ಗೋವಿಗೆ ರಕ್ಷಣೆ ಏನು ಬೇಕಾಗಿಲ್ಲ. ಗೋವು ಈ ಥರ ಫೈನಾನ್ಷಿಯಲ್ ಮಾಡೆಲ್ ಕೊಟ್ಟರೆ ಅದೇ ನಮ್ಮನ್ನು ರಕ್ಷಣೆ ಮಾಡ್ತದೆ. ನಮಗೆ ಅದು ನಮ್ಮ ದಯ ಮೇಲೆ ನಮ್ಮ ಪ್ರೀತಿ ಮೇಲೆ ಬದುಕಬೇಕಾಗ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ನಮ್ಮ ಇಂಡಿಯನ್ ಕೌಸ್ಗೆ ಆ ಗತಿ ಇಲ್ಲ. ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ತಾ ಇಲ್ಲರಿಂದ ನಮ್ಮ ಆ ದನಗಳಿಗೆ ಆ ಸ್ಥಿತಿ ಬಂದಿದೆ. ಬಿಟ್ಟರೆ ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಈ ಥರ ಗೊಬ್ಬರ ಕಾನ್ಸೆಪ್ಟ್, ಈ ಜೀವಾಮೃತ ಕಾನ್ಸೆಪ್ಟಲ್ಲಿ ಡೈಜೆಸ್ಟರ್ ಕಾನ್ಸೆಪ್ಟ್ ಅನ್ರಿ, ನಮ್ಮ ಆಗ್ರಿಸ್ ಬಯೋಡಿಜೆಸ್ಟರ್ ಕಾನ್ಸೆಪ್ಟ್ ಅಂತೀವಿ. ಈ ಸಿಸ್ಟಮ್ ಮಾಡಿದರೆ ಉಲ್ಟಾ ಅದೇ ದುಡ್ಡು ನಮಗೆ ಕೊಡ್ತದೆ. ಸೊ ಗೋರಕ್ಷಣಾ ಈ ವಿಧ ಪದ್ಧತಿಯಲ್ಲಿ ಆ್ಯಕ್ಚುಲಿ ಗೋನ ನಮ್ಮನ್ನ ರಕ್ಷಣೆ ಮಾಡ್ತದೆ ಅನ್ನೋದು ನನ್ನ ಉದ್ದೇಶ.